ಅಷ್ಟೇ ಬಂಡೀಪುರದ ಫೋಟೋ ತಗೊಂಡಿದ್ದು ಸರಿ.
ಹಲೋ ಸ್ನೇಹಿತರೆ, welcome back to our Kannada YouTube channel. Nodiswaminaviroduheege. ನಾನು ನಿಮ್ಮನ್ನ ಇವತ್ತು ಕರ್ಕೊಂಡು ಹೋಗ್ತಾ ಇರೋದು ನೋಡಿ, ಒಳ್ಳೆ ನಮ್ಮ ಕ್ರಿಮಿನಲ್ ಗ್ಯಾಂಗ್ ಸೇರ್ಕೊಬಿಟ್ಟಿದ್ದೀವಿ ನೋಡಿ.
ಹಲೋ,
ಹಾಯ್ ಮಾಡಿ ಎಲ್ರು. ನೋಡಿ ಚೇತು, ಚೇತುನ ಭಾವಿ ಪತ್ನಿ ಆ ಕಡೆ.
ಹಾಯ್. ನಿಮ್ಮ ಅರ್ಧಾಂಗಿನಿ ಕಾಣಿಸ್ತಿಲ್ಲ.
ಹಾಂ, ನಮ್ಮ ಅರ್ಧಾಂಗಿ ಇಲ್ಲಿದ್ದಾರೆ.
ಈ ಕಡೆ ಎಲ್ಲ ಕಾಣಿಸ್ತಿದೆ.
ಹಾಫ್ ಶರ್ಟ್ ಹಿಂದಕ್ಕೆ ಇಟ್ಕೊಬಿಟ್ಟಿದ್ದೀವಿ ನಮ್ಮ ಪಕ್ಕಕ್ಕೆ. ಇವಾಗ ನಾವು ಊಟಿಗೆ ಹೊರಟಿದ್ದೀವಿ. ಊಟಿ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆಲ್ರೆಡಿ ಎಂಟ್ರಿ ಕೊಟ್ಟಿದ್ದೀವಿ. ಅರ್ಲಿ ಮಾರ್ನಿಂಗ್ ಇದ್ದಿದ್ದರಿಂದ ನಾನು ಅಲ್ಲಿ ಊಟಿ ಇದನ್ನು ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ.
ಅಲ್ಲಿಂದ ಎಲ್ಲಿ ಸಾಕೋದು?
ನೇಚರ್ನ ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ದೀವಿ. ಬನ್ನಿ, ನಾನು ಇವತ್ತು ನಿಮ್ಗೆ ಊಟಿ ಪರಿಚಯ ಮಾಡಿಸ್ಕೊ ಆನ್ the way ಹೋಗ್ತಾ ಇದ್ದೀವಿ.
ಒಂದು, ಎರಡು, ಮೂರು, ನಾಲ್ಕು ಜೋಡಿ.
ತುಂಬ ಗ್ರೀನರಿ ಇದೆ, ಭಾರಿ ಮಜಾ ಇದೆ.
ಅಲ್ಲಿ ಪಾಪ ಸ್ಕೂಟಿಲಿ ಇಬ್ರು ಬ್ಯಾಚುಲರ್ಸ್ ಸೇರ್ಕೊಳ್ತಾರೆ.
ಸೊ ಬೈಕರ್ಸ್ಗಳು ಒಳ್ಳೆ ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ದಾರೆ.
ಎಲ್ಲ ರೆಂಟೆಡ್. ಇನ್ನೊಂಚೂರು ಫೋನ್ ಮೇಲೆ ಮೇಲೆ ಮೇಲೆ.
ಅದು ಒಂದೇ ಸಲ ಹಿಂಗೆ ಎತ್ಬೇಕು.
ಇಲ್ಲಿ ಇಲ್ಲಿ ಪಿಕಾಕ್ ಅಲ್ಲೇ ಮಾಡು.
ನವಿಲೇ
ಆಯ್ತು
ಓ ಓಡ್ತು
ನವಿಲೇ.
ಆಯ್ತು ಆಯ್ತು, ಹೋಗ್ಬಿಡ್ತು.
ಓಡ್ತು.
ಅದೊಂದೇ ಇದ್ದಿದ್ದು.
ರೆಕ್ಕೆ ಬಿಚ್ಚು, ರೆಕ್ಕೆ ಬಿಚ್ಚು.
ಏಯ್, ಪಿಕಾಕ್ಗಳು ತುಂಬ ಕಡೆ ಸಿಗುತ್ತೀಗ. ಬಂಡೀಪುರಕ್ಕೆ ಸುಸ್ವಾಗತ. ಕಾಣಿಸ್ತು, ಇದೆಲ್ಲೋಯ್ತು ಆನೆ ಅಂತ ಹುಡುಕ್ತಾ ಇದ್ದೀನಿ.
ಇಲ್ಲ ಅಲ್ಲ, ಆಯ್ತು, ತಡಿ ತಡಿ, ಬತ್ತ ತಡಿ ಇನ್ನು ಮುಂದಕ್ಕೆ.
ಓ, ಸಫಾರಿಗೆ ಬಂದ ಇಲ್ಲೆಲ್ಲ ಕರ್ಕೊಂಡು ಬರ್ತಾರೆ ತಾನೆ? ಅಲ್ಲಿ ಆ ಬಿಲ್ಡಿಂಗ್ ಬ್ಯಾಕ್ ಸೈಡ್ ಅದು.
ಓ, ಒಂದು ಹಿಂದೆ ಇದಾವೆ.
ಅದು ಎರಡು ಎರಡು ಕೊಂಬು ಚೆನ್ನಾಗಿದೆ ಎರಡರದ್ದು.
ಯಾಕೆ ಮಲ್ಕೊಂಡಿದ್ರೆ? ಎದಳಿ ಮೇಲೆ, ಎದಳಿ ಮೇಲೆ.
ಇದು ಅದೇ ಮೂರವೆ ಟೋಟಲ್ ಚೆನ್ನಾಗಿದೆ ಅದೊಂದು.
ಆದ್ರೆ ಝೂ ಅಲ್ಲಿ ನೋಡಿದಾಗ ಇಷ್ಟೆಲ್ಲ
ಅದು ಮೈ ಮುಟ್ಟಕ್ಕೆ ಇನ್ನೂ ಸಖತ್ ಸಾಫ್ಟ್ ಇರುತ್ತೆ.
ಹ್ಞೂ,
ಆದ್ರೆ ಹೋಗಿ ಸಾಹಸ ಮಾಡಿ.
ಆಯ್ತು ಈಗ.
ವಾವ್. ಆದ್ರೂ ಕಲರ್ ಇರುತ್ತೆ.
Tamil Nadu limit starts.
Moyar ನದಿ.
Nilgiri district board board.
ಇದು ಮೋಯಾರ್ ನದಿ, ಇದೇ ತಾನೇ ಬಾರ್ಡ್ರು?
ಹಾಂ, ಮೋಯಾರ್ ನದಿ. ಓ, ಪಾಸ್ ತೋರಿಸ್ಬೇಕೇನೋ
ಎಲ್ಲಿ ಮುಂದೆ ಲೆಫ್ಟ್ ಸೈಡ್
ಇಟ್ಕೊಂಡಿರಿ
ಕೊಂಡಿರೇ.
ಯಾವುದಕ್ಕೂ.
ಇದು ಈಗಿನ ಕಾಲಕ್ಕೆ ಬರ್ದಾನೆ ಕರೆಕ್ಟಾಗಿ ನಂಬಕ್ಕಾಗಲ್ಲ ಬಿಡಿ ಅಂತ.
ಎಷ್ಟೊಂದು ಇದಾವಲ್ವಾ?
ಹ್ಞೂ ಜಿಂಕೆ ಮರಿನ ಈಗ ತಿರುಗುತ್ತಾ ಇರೋ ನೋಡಿ ಈ ಕಡೆಗೆ.
ವಾವ್,
ಝೂಮಲ್ಲಿ ಸಾಕಾಗ ಕಾಣಿಸುತ್ತೆ.
ಹಾಂ, ಏ ಬಂತು. ಆ ಕಡೆ ಕಡೆ ತಿರುಗ್ತಾ, ಈ ಕಡೆ ಡ್ಯಾನ್ಸ್ ಮಾಡ್ತಾ ಅದು.
ಆದರೂ ಒಳ್ಳೆ
ಅಟ್ರಾಕ್ಟ್ ಮಾಡ್ತೈತೇನೋ, ಎಲ್ಲೋ ಹೆಣ್ಣಲ್ಲಿ ನಿಂತೈತೇನೋ ಅದಕ್ಕೆ.
ಆಡಿಷನ್ ಕೊಡ್ತಾ ಇದೆ. ನಮಿತಾ,
ರೀ ಸುಮ್ಮನೆ.
ನೋಡು ಹತ್ರದಲ್ಲೇ.
ಚಿಮ್ಮ, ನಾನು ಚಿಮ್ಮ,
ವಾವ್ ವಾವ್
ತಿರ್ಗ್ಬಿಡ್ತು ಹಂಗಂದ ತಕ್ಷಣ.
ನಾನು ಚಿಮ್ಮ ಸತಿಯಾ.
ವಾವ್, ಏನೋ ಕೊಡ್ತಾರೆ ಅಂತ ಅದು ಎಲ್ಲ ಟೂರಿಸ್ಟ್ಗಳು.
ಕೆಲಸ ಮಾಡಿಸ್ಬಾರ್ದು ಆಕ್ಚುಲಿ, ಕೊಟ್ಟು ಕೊಟ್ಟು ಅವ ಆಮೇಲೆ ರೋಡ್ಗೆ ಬಂದ್ಬಿಡ್ತವೆ.
ಅದು ನ್ಯಾಚುರಲ್ ಆಗಿ ತಿನ್ಬೇಕು, ನ್ಯಾಚುರಲ್ ಆಗಿರೋದನ್ನ.
ಹ್ಮ್ ಓ ಕಪಿ ತಿಮ್ಮಣ್ಣ,
ಆಯ್ ಪುಟ್ಟ.
ವಾವ್, ಜೂಮ್ ಮಾಡು ನೀನು.
ಓ ಐ ಇದೆಯಾ? ಹೋಗ್ತೀನಿ ಹೋಗ, ಅವನ ಹೋಗ.
ಬಿಡು ಬಿಡು, ಎಲ್ಲಿ ನೋಡಿಲ್ಲಿ ನೀರು ಊಟ ಆಯ್ತು.
ಸೀದಾ
Continue on National Highway one hundred eighty-one for five kilometers.
Wow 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 wow, ನೋಡ್ರು ಮಲ್ಕೊಂಡು ಏನ್ ಮಾಡಕ್ ಬಂದಿರ. ಹಾ ವಾವ್, ಯಾವ ರಿಸರ್ವ್ ಇದು? ಮಧುಮಲೈ ಟೈಗರ್ ರಿಸರ್ವ್. ನಮ್ಮ ಕಡೆ ಅಲ್ಲಿ ಬಂಡೀಪುರ ಟೈಗರ್ ರಿಸರ್ವ್, ಇಲ್ಲಿ ಮಧುಮಲೈ.
ಇದು ಬಂಡಿ ಇಲ್ಲಿ ಬಂದು ಕೆಳಗೆ ಹೋದ್ರೆ ಇನ್ನೊಂದು ಇರ್ತದೆ.
ಅಂದರೆ ಒಂದು ಟೈಗರ್ ಸಿಗ್ಲಿಲ್ಲ. ಬಸ್ಗಳು ನೋಡಿ, ನಮ್ಮ K S R T C ಹೆಂಗಿದೆ ನೋಡ ಆ ಕಡೆ.
ಏ, ಇದು ನಾವು ಸೋಮವಾರಪೇಟೆ ಬಸ್ ಸ್ಟ್ಯಾಂಡ್ ಥರ ಎಲ್ಲ ಒಂಚೂರು ಇದು.
ಆಯ್ತು, ಹಾಂ ಬೇಡ ಬೇಡ. ಹೇಳಿ ನೋಡಿ, ಇಲ್ಲಿ ಇಲ್ಲೂ ಬಂದರೂ ಕ್ರೀಮ್ ಬಿಡ್ತಿಲ್ಲ.
ಸನ್ಸ್ಕ್ರೀನ್ ಹುಡುಗಿ ನಾನು.
ಸನ್ಸ್ಕ್ರೀನ್ ಹುಡುಗಿಯ, ಸನ್ ಬಾರ್ನ್ ಹುಡುಗಿ ಇವಳು.
ಅದಕ್ಕೆ ಅವಳು ತರ್ತವೆ ಫೇಸ್ ವಾಶ್ ಅವಳ ಹತ್ರ ಇರುತ್ತೆ ಅಂತ.
ಅಣ್ಣ ಹುಡುಗಿಗೆ ಏನೋ ರಿಪೇರಿ ಮಾಡಿಕೊಡ್ತಾನೆ.
ಖಾಲಿ ನಂದು ಏಯ್ಟ್ ನೈಂಟಿ ನೈನ್ ತೋರಿಸ್ತಕ್ಕ ಎಲ್ಲೂ ಇಲ್ಲ ಮೆಡಿಕಲಲ್ಲಿ, ಅದಕ್ಕೆ ತರಲೇ ಇಲ್ಲ ನಾನು.
ವ್ಯೂ ನೋಡಿ ಸಖತ್ತಾಗಿದೆ.
ಯಾವ ಬಯೋಡರ್ಮಾ.
ಹೋಟೆಲ್ ಉಡುಪಿ. ಅಕ್ಕ ಅಲ್ಲೇ ಶುರು ಹಚ್ಕೊಂಡ್ಬಿಟ್ಟಿದ್ದಾಳೆ, ಹೊಟ್ಟೆ ಹಸ್ಬಿಟ್ಟಿದೆ ಅನ್ಸುತ್ತೆ, ಚೆನ್ನಾಗಿ ಬಡಿತಾ ಇದ್ದಾಳೆ.
ಬಿಡಿ, ಒಳ ಒಳಗಡೆ
ನಾವು ಇಡ್ಲಿ ತೊಗೊಂಡಿದ್ದೀವಪ್ಪ.
ನಿಧಾನಕ್ಕೆ
ಇವರಿಬ್ರಿಗೆ ಬೇಡ ನಿಮಗೆ ಸಾಕು ಅಂತ ಏನೂ ಕೊಟ್ಟಿಲ್ಲ ಹೋಟ್ಲವರು.
ಏ ಏನಿಲ್ಲ, ಮೈಸೂರು ಮಸಾಲ ಆರ್ಡರ್ ಮಾಡಿದ್ದೆ ಅಲ್ಲ.
ಬದನೆಕಾಯಿ ಬರುತ್ತೆ.
ಮೈಸೂರು ಮಸಾಲ.
ಕರೆಕ್ಟಾಗಿ ಇಲ್ಲಿಂದ ತಗೋ ನೋಡು, ಇಲ್ಲಿ ಬಾ, ಇಲ್ಲಿ ಅಣ್ಣಯ್ಯ, ಇಲ್ಲಿ ಬಾ.
ವಾವ್
ಕರೆಕ್ಟಾಗಿ ಪಾಯಿಂಟಲ್ಲಿ ಕ್ಯಾಮ್ರಾ ಇಡಿ ನೋಡಿ, ಎಷ್ಟು ನೀಟಾಗಿ ಸಾಲು ತೋರಿಸ್ತದೆ.
ಅಲ್ವಾ,
ಇನ್ನೊಂಚೂರು ಇನ್ನೊಂಚೂರು ರೈಟಿಗೆ ಬಾ. ಹ್ಞೂ
ಹ್ಮ್
what beauty.
ಇವ್ರು ಇಳಿಯೋಕೆ ಎಷ್ಟೊತ್ತಾಗೋದು? ಓ ಅಣ್ಣಯ್ಯ, ಇದು ಆ್ಯಕ್ಚುಲ್ ಆಗಿ
ಹಾಂ, ಫುಲ್ ಜೋಶಲ್ಲ ಹುಡುಗ ಬೆಳ ಬೆಳಗ್ಗೆನೆ. ಕಮಾಮ್ ಪೀಲು, ಸಖತ್ ಲುಕ್ ಕೊಡ್ತಾ ಇದ್ದಾವೆ ಪೀಲು. ಚೆನ್ನಾಗಿಲ್ವಾ ಚೇತು? ಹಾಂ, ಆನಿವರ್ಸರಿ ಗಿಫ್ಟ್
ಹ್ಞೂ, ನೀನು ನೆನ್ನೆದು ಹಾಕೊಂಡಿದ್ರೆ ಚೆನ್ನಾಗಿರೋದು ಟೀ ಶರ್ಟು, ಹಾಂ ಸಾರಿ ಶರ್ಟು ಮ್ಯಾಚ್ ಆಗೋದು.
ಶರ್ಟ ಇವಳಿಗೆ ಮ್ಯಾಚ್ ಆಗೋದು,
ನೆನ್ನೆ ಶರ್ಟ್ ಹಾಕೊಂಡಿದ್ರೆ ಮ್ಯಾಚ್ ಆಗೋದು.
ಪೀಲುಗೆ
ಕಲರ್ ಕಲರ್
ಪೀಲುಗೂ ನನಗೂ ಮ್ಯಾಚ್ ಆಗೋದು ಅಂತ.
ಸೋಲ್ ಬೇಗ ಹೋಗ್ತವೆ
ಯಾವುದು? ಇಲ್ಲ, ಕ್ಯಾಂಪಸ್ ಹೋಗಲ್ಲ.
ಇವು, ಇವೆಲ್ಲ ಇವು ಹೋಯ್ತವೆ ನೋಡ್ತೀನಿ.
ಹ್ಞೂ
ತೆಗಿ.
ಆಯ್ತಾ?
ಆಯ್ತು, ವಿಡಿಯೋ ಆಯ್ತು ಅದು. ಎಲ್ಲ ಕಾಲತ್ರ ಎಲ್ಲ ಮೂರು ಜನನು ಮೂರು ಜನ
ಹಂಗಲ್ಲ.
ವೈಡ್ ಆಂಗಲ್ ಹಾಕು.
ಮೂರು ಜನನು ಕಾಲು ಎತ್ಕೊಳ್ಳಿ.
ವಿಡಿಯೋದಲ್ಲಿ ವೈಡ್ ಆಂಗಲ್ ಅದ. ಇನ್ನೊಂಚೂರೇನು ಇದ್ರಲ್ಲಿ ವೈಡ್ ಆಂಗಲ್ ಇಲ್ಲ ಅಲ್ಲ?
ಏಯ್ ಫನ್ನು ಬಾ ಮಾಡು.
ಏಯ್ ಪೀಲೋ ಹೋಗಲ್ಗೆ
ಓ ಇದು
ಒಂಚೂರು ಹಿಂದಕ್ಕೆ ಹೋಗ್ಬೇಕಿತ್ತು ಆ ಕಡೆಗೆ.
ಕೋಳಿ ಬೇರೆ ಕೂಗ್ತಾ.
ಈ ಮೂರು ಜನ ಕಡೆ
ಏ ನೀನೊಂಚೂರು ಆ ಕಡೆಗೆ ಪೀಲೋ, ನೀನೊಂಚೂರು ಆ ಕಡೆ. ಹಾಂ ಓಕೆ,
ಪಾಪ ಮನೆಯವರೆಲ್ಲ ಏನು ಅನ್ಕೋತಾ ಇರಲ್ಲ, ಯಾಕೆ ಹಿಂಗೆ ಬಂದು ಹಿಂಗೆ ಆಡ್ತಾವೆ.
ಅದ್ ಬೇರೆ ಕೂಗ್ತಾ ಇದೆ.
ಅವ್ರು ಅವರಿಗೆ. ಹಾಂ ಹಾಂ ಎತ್ತಿ ಎತ್ತಿ ಕಾಲೆತ್ತು. ಹಾಂ ಅವಳು ಹಂಗೆ ಚಂದ ಕೊಡ್ತಾಳಲ್ಲ ಹಂಗೆ, ಚಂದ ಚಂದ ಕೊಡ್ತಾಳಲ್ಲ ಹಂಗೆ.
ಪ್ರೀತಿ ಡಾನ್ಸ್ ಸ್ಟೆಪ್ ಹಾಕು ಏನಾರು ನೋಡೋಣ.
ಹಾಂ
One, two, three, four.
ಅದು
ಅದಕ್ಕೆ ದಾರಿ ಎಲ್ಲ ಐತೆ, ಮುಂದೆ ಐತೆ, ಮುಂದೆ ಸುಮಾರು ದೂರ ಹೋದ್ಮೇಲೆ ಐತೆ ಕರ್ಮೇಲೆ, ಆ ಕಡೆಯಿಂದ ಬರಬೇಕು. I think ಬೆಟ್ಟ ಹಿಂಗೆ ಇಳಿದು ಆ ಕಡೆಯಿಂದ ಬರಬೇಕು.
ಹೇಳ್ರಿ ಆಯ್ತು.
ಹ್ಞೂ ಕೋತ್ ಕೋತಿಗಳಾಗ ಆಡ್ತಾವ್ರ ನೋಡಿ ಇಲ್ಲಿ.
ಇದೇನಾ?
ಆ ಸೌಂಡ್ ಕೇಳಿ, ಸೌಂಡು. ನಾವಿದ್ದೀವಿ ಇವಾಗ ಪೈಕಾರ ವಾಟರ್ ಫಾಲ್ಸ್ ಅಲ್ಲಿ.
ಅದೇ ನೋಡಿ, ಇಲ್ಲಿ ಬೋಟಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತಾ ಚೆನ್ನಾಗಿರಲ್ಲ ನೀನ್ ಹೇಳೋ.
ಎಲ್ಲ ಇಲ್ಲ.
ಹಾ ಇದೇ ಮುಂದೆ ಹೋಗಿ ಅಲ್ಲಿ ಬೋಟ್ ಹೌಸ್ ಇರೋದು. ಬರುವಾಗ ಯಾವ್ದಾದ್ರು ಒಂದ್ ಕಡೆ ಟ್ರೈ ಮಾಡೋಣ, ಏನಂತೀಯ?
ಓ ಯಾಕ್ರ ಬರಲ್ಲ ಕೆಳಗೆ? ಅಲ್ಲೇ ಕೂತಿದ್ದಾವೆ ಎರಡು. ಬಾರ ಕೆಳಗೆ, ಸೌಂಡ್ ಸಖತ್ತಾಗಿರುತ್ತೆ ಬಾ. ನೋಡಿ ಇವಳು ಓಡ್ ಬರ್ತಿದ್ದಾಳೆ. ನೋಡು, ಅವರೆಲ್ಲ ಹಿಂದಕ್ಕೆ ನೋಡ್ತಾವ್ರೆ, ಇವಳು ಇಲ್ಲಿ ನೋಡ್ತಾಳೆ. ಹಿಂದೆ ನೋಡ.
ಹಾಂ ಚೆನ್ನಾಗಿ ಬರ್ತೈತೆ.
ಏ ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ. ಓ ಫೋಟೋಗ್ರಾಫರ್ ಮುಸ್ತಫಾ ನೋಡಿ ಇಲ್ಲಿ, ಫೋಟೋಗ್ರಾಫರ್ ಮುಸ್ತಫಾ ಮುಂದ್ಗಡೆ ಕ್ಯಾಪೇ ತೆಗ್ದಿಲ್ಲ.
ಈಗ ಚೆನ್ನಾಗಿ ಬಂತು.
ಮುಸ್ತಫಾ ಕ್ಯಾಪ್ ತೆಗ್ದಿಲ್ಲ.
ಇಲ್ಲಿ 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 ಕ್ಯಾಪ್ ತೆಗ್ದಿದ್ದು.
ಚಿನ್ನಿ.
ಸರಿ ರಮ್ಮಿ.
ತಡೆಯಾಗ ತಡೆಯಾಗ ಹೋಗಿ
ಎಲ್ಲಿ ನೋಡಿ
ಏ ಬೇಡ,
ತೊಳ್ಕೊಳ್ಳಿ ತೊಳ್ಕೊಳ್ಳಿ.
ಹೋಗ ತಡೆಯಾಗ.
ವಾವ್,
ಕೈ ತೊಳ್ಕೊಳೆ, ಇನ್ನು ಕೈಯೇ ತೊಳ್ದಿಲ್ಲ, ಅದನ್ನ ನಿಂತ್ಕೋತಾ ಇದೆಯಾ?
ಅಯ್ಯೋ
ಅಂತಾನೆ.
ಪೈಕಾರ ಮುಗಿಸಿ ಈಗ ಪೈನ್ ಫಾರೆಸ್ಟ್. ಏಯ್ ಚಂದು,
ಹಾಯ್,
ಪೀಲು ಹಿಂದೆ ಬಾ. ಪೀಲು ಏ ಹಿಂದೆ ನಿಂತ್ಕೊಳ್ರ, ನೀವು ವಿಡಿಯೋ ಬರ್ತೀರಾ? ಇಲ್ಲಿ ಇಲ್ಲಿ ಇಲ್ಲಿ
ಬನ್ನಿ ಫ್ರೆಂಡ್ಸ್, ಪೈಕಾರ ಪಾಸು ಆಯ್ತು ಈಗ ಪೈನ್ ಫಾರೆಸ್ಟ್.
ಪೈನ್ ಫಾರೆಸ್ಟ್
ಇವ್ರ ಹತ್ರ ಕಾರು ಹಿಡಿತೀನಿ, ಅವಾಗ್ಲಾರು ಹೇಳಿದ್ರೆ ಅದೊಂಥರ. ಹೇಳಿ ಈಗ.
ಬನ್ನಿ ಫ್ರೆಂಡ್ಸ್.
ಅಲ್ಲಿ ಅಲ್ಲೇ ಹೇಳದ, ಅದು ಆಟೋಮೆಟಿಕ್ ಆಗಿ ಬರೋದು, ಹೇಳ್ಬೇಕಾದ್ರೆ ಅಂದಾಗ ಹೇಳಕ್ಕಿಲ್ಲ.
ಅಯ್ಯೋ ಎಷ್ಟೆಷ್ಟು ಎತ್ತರ ಇದಾವಲ್ವ ಮರ, ಪೈನ್ ಮರಗಳು, ಪೈನ್ ಫಾರೆಸ್ಟ್. ಚೆನ್ನಾಗಿ ಬರುತ್ತೆ, ಫೋಟೋಸ್ ತಗೊಳ್ಳೋಣ. ಎಷ್ಟೊಂದು ಜಾರುತ್ತೆ ಅಂದ್ರೆ ಅಲ್ಲಿ, ಒಬ್ಬ ಫುಲ್ ಜಾರುತ್ತೆ. ಫುಲ್ಲು ನಿಧಾನ, ಫುಲ್ ಜಾರ್ತಾ ಇದೆ. ಪೈನ್ ಫಾರೆಸ್ಟ್ ನೋಡಿ, ಇಲ್ಲಿ ಎಲ್ಲ ಫೋಟೋಗ್ರಾಫರ್ಗಳು ರೆಡಿಯಾಗಿ ವಿಡಿಯೋ ಫೋಟೋ ಮಾಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ರ. ಜಾಸ್ತಿ ನುಲಿಬೇಡ, ಇಲ್ಲೊಬ್ಳು ನುಲಿತಾ ಇದ್ದಾಳೆ, ಅವಳನ್ನ ತೋರು. ಇಲ್ಲಿ ಸಾಹೇಬ್ರಲ್ಲಿ ಫೋಟೋಶೂಟ್ ಮಾಡ್ತಿದ್ದಾರೆ ನೋಡಿ.
ತಾഴേക്ക് വന്നിട്ടില്ല.
ಯಾರ್ದು ಮಾಡ್ತಿದ್ದಾರೆ? ಇಲ್ಲಿದ್ದಾರೆ ಬೇಬಿದು.
എല്ലാരും ഇവിടെ നിൽക്കും, എല്ലാരും ഇവിടെ നിൽക്കും.
ವಾವ್.
ತಡ್ತಾಡ್ತದೆ.
ಎಲ್ಲನೂ ಹಾಕು ಪೂರ್ತಿ ಅದು.
ನೋಡಿ ಇಲ್ಲಿ ಯಾವ ಪ್ಲೇಸಲ್ಲಿ ಮ್ಯಾಗಿ ಮಾಡ್ತಾ ಇದ್ದಾರೆ ನೋಡಿ. ಈಗ ಕ್ಯಾಂಪಿಂಗ್ ಸ್ಟವ್ ಹಾಕೊಂಡು ಬನ್ನಿ ಫ್ರೆಂಡ್.
ಬನ್ನಿ ಬನ್ನಿ ಫ್ರೆಂಡ್ಸ್, ಬನ್ನಿ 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 ಗೆಳೆಯರೇ, ಬನ್ನಿ
ಒಂದ್ ಕಡೆಗೆ ಹಾಕು.
ನೋಡಿ ಇಲ್ಲಿ
ಬನ್ನಿ.
ಉಪ್ಪು ಏನು ತಂದಿಲ್ವಾ?
ಮ್ಯಾಗಿಗಂತ ಉಪ್ಪು
ಏ ಸಾಲದಿಲ್ಲ ಅದು.
ಏ ಉಪ್ಪೆ ಎಲ್ಲ ಇದ್ರಲ್ಲಿ ಇರ್ತದಮ್ಮ.
ಅಲ್ಲ ಅಲ್ಲ, ನೆಕ್ಸ್ಟ್ ಜೋಳನ ಬೇಯಿಸ್ಬೇಕಲ್ಲ.
ಜೋಳ ಬೇಯಿಸೋಕೆ ಉಪ್ಪು ತಂದಿಲ್ಲ. ತಂದಿದ್ಯಾ? ವಾವ್, ಸೂಪರ್ ನೀನು,
ಹೆಂಗೆ ನೀನು?
ಉಪ್ಪು ಖಾರ ಮಿಕ್ಸ್ ಮಾಡ್ಬಿಟ್ಟು ಉಜ್ಬೇಕು.
ಸೂಪರ್ ನೀನು. ಎಲ್ಲಿ ಅಡುಗೆ ಭಟ್ರು?
ಖಾರದ ಪುಡಿ ತಂದಿಲ್ಲ?
ಏ ಒಂದು ನಿಂಬೆಹಣ್ಣು ಇತ್ತಲ್ಲ, ಏನ್ ಮಾಡ್ದೆ?
ಹಾಂ, ಒಳ್ಳೆಣ್ಣೆ ಎಲ್ಲ ತಂದಿವಿ.
ಖಾರದ ಪುಡಿ, ಉಪ್ಪು ಖಾರದ ಪುಡಿ ಹೇಳಿದ್ನಲ್ಲ ನಾನು.
ಯಾ ನೀನು ಹೇಳು.
ಮ್ಯಾಗಿ ಮ್ಯಾಗಿ ಯಾರಿಗೆ ಬೇಕು ಮ್ಯಾಗಿ? ಹತ್ತು ರೂಪಾಯಿ ಹತ್ತು ರೂಪಾಯಿ.
ಏನ್ ಸಮಾಚಾರ, ರೋಡಲ್ಲಿ ಕುತ್ಕೊಂಡು ಮ್ಯಾಗಿ ಮಾಡ್ತಿದ್ದೀರಲ್ಲ?
ಏನ್ ಮಾಡೋದು, ನಮ್ಮ I ಟಿ ಜೀವನ ಹಿಂಗಾಯ್ತು.
ಬಡವರು.
ತೊಂದರೆ ಇಲ್ಲ. ಓ ಎಲ್ಲ ನಿದ್ದೆ ಹೊಡಿತಾವೆ ಫ್ರೆಂಡ್, ನಿದ್ದೆ ಹೊಡಿತಾರ ನೋಡ್ಕೊಂಡು. ಹೆಂಗಿದೆ ನೋಡಿ ರೋಡು, ತೋರಿಸ್ತೀನಿ. ಈ ಕಡೆ ಬರುತ್ತೆ, ಈ ಕಡೆ ಟರ್ನ್ ಆದ್ಮೇಲೆ ಕಾಣಿಸುತ್ತೆ. ಆ ಚಾಕ್ಲೇಟ್ ಫ್ಯಾಕ್ಟ್ರಿ ಬರುವ, ಚಾಕ್ಲೇಟ್ ಫ್ಯಾಕ್ಟ್ರಿಗೆ ಹೋಗ ಹೋಗೋಣ ಅಥವಾ ಯಾವ್ದಾದ್ರು ಸ್ಟೋರ್ ವಿಸಿಟ್ ಮಾಡೋಣ ಚಾಕ್ಲೇಟ್ಸ್ ತೊಗೊಳಕ್ಕೆ. ರೋಡ್ ಹೆಂಗಿದೆ? ವಾವ್, ಏನು ಫಾರೆಸ್ಟ್ ಇದೆ ನೋಡಿಲಿ.
ಓ ದೊಡ್ಡ
ಏ ನೋಡ್ರೋ ಫಾರೆಸ್ಟ್ನ.
ಎಲ್ಲ ಔಟು
ಪೀಲು ಇಲ್ಲಮ್ಮ ನೋಡು, ದೊಡ್ಡ ಬೆಟ್ಟ ಬೆಟ್ಟ ನೋಡೆ ಫಾರೆಸ್ಟ್ನ. ಪಿಲ್ಲು ನೀನು ನನ್ನ ಪಕ್ಕ ಇರಬೇಕು ಪಿಲ್ಲು, ಇಲ್ಲ ಅಂದ್ರೆ ನೀನು ಇದಾಗ್ಬಿಡ್ತೀಯ ಮೂಡೋಗಿ.
ಡಲ್ ಆಗ್ಬಿಡ್ತಾರೆ ಅಂತ್ಯ.
ನೋಡು.
ಕಲ್ತ್ಕೊಳ್ಳಿ, ನೋಡ್ಬಿಟ್ಟು ಕಲ್ತ್ಕೊಳ್ಳಿ.
ವಾ, ನಿನ್ನ ಕೂಗ್ಲಿಲ್ಲ ಅನ್ಕೊಂಡ.
ಬನ್ನಿ ಮತ್ತೆ ಪಕ್ಕಕ್ಕೆ.
ಗಾಡಿ ಯಾರು ನಿಮ್ ತಾತ ಓಡಿಸ್ತಾರ?
ಹಾಂ, ಗಾಡಿ ಬಿಟ್ಬಿಟ್ಟು ಇಬ್ಬರು ಪಕ್ಕ ಪಕ್ಕ ಕೂತ್ಕೋತೀವಿ.
ಪ್ರೀತಿನ ಮುಂದೆ ಕಳ್ಸೋಣ. ನಂಗೂ
ನಿಂದು ತಗೋ.
ಓ ಪಿಲೋ,
ಬ್ಲಾಕ್ ಬ್ಲಾಕ್ ಬ್ಲಾಕ್
ಎಲ್ಲರೂ ಟೋಪಿ ಪರ್ಚೇಸಲ್ಲಿ ಬ್ಯುಸಿ ಆಗ್ಬಿಟ್ಟವ್ರು ನೋಡಿ.
ಇದೇ ಚೆನ್ನಾಗಿದೆ, ಕೊಳೆನೂ ಆಗಲ್ಲ.
ಹೇಳಿ ಈಗ.
ಓ ಇಲ್ಲೇ ಸೆಲ್ಫಿ ಸ್ಟಿಕ್ ಬರಲಿಲ್ಲ.
ಹಿಂಗೆ ಹಿಂಗ್ ತಿರ್ಕೊಂಡು ಹಿಂಗೆ ಹಿಂಗ್ ತಿರ್ಕೊಂಡು ಬಂದು ಹಿಂಗ್ ಬೀಳೋದು ಸೈ ಅಂತ. ನಾನೇ ಬೀಳ್ಸ್ಕೊಂತೀರ ಅನ್ಬೇಡ.
ಕೋತಿ ಆಟ ಆಡ್ತಾವ್ರು ನೋಡಿ ಇಲ್ಲಿ.
ಮಾಮೂಲಿ ಡಾನ್ಸ್
ಕೊಳ್ಳಿ ನಿನ್ಗೆ ಎಟ್ಕತ್ತ ಹಿಂಗೆ ಅನ್ನಕ್ಕೆ.
ಹೋಗೋಣ. ಇನ್ನೊಂದು ಇವಾಗ ಹೋಗಿ ಬಾರ್ಸ್ಕೊಂಡು ಬೀಳ್ಬೇಕು ನೀನು, ಬೀಳಲ್ಲ.
ಆರೂವರೆಗಂತ, ಸಿಕ್ಸ್ ತರ್ಟಿ ಇದ್ರೆ ಓಕೆ. ಓ, ಇಲ್ಲೂ ತರಲಿಲ್ವಲ್ಲ ನಾವು
ಏನ
ಇದನ್ನ ಸೆಲ್ಫಿ ಸ್ಟಿಕ್ಕು. ಸಖತ್ತಾಗಿ ಕಾಣೋದು ಫೀಲು ಇಲ್ಲಿ. ಅಲ್ಲಿ ಗೊಜ್ಜೆಲ್ಲ ಕುಣಿದಾಡ್ತವೆ. ಕೊಳ್ಳಿ ಅನ್ನಕ್ ಹೋದವನು ಅಲ್ಲಿ ಹೋಯ್ತು. ಮಳೆ ಬರಲಿ.
ಟ್ವೆಂಟಿ ಟು ಹೆಕ್ಟೇರ್ ಅಂದ್ರೆ ಎಷ್ಟಾಯ್ತು?
ಇಪ್ಪತ್ತೆರಡು ಹೆಕ್ಟೇರ್ ಅಂದರೆ ಹಾಂ ಎಷ್ಟು ಎಕರೆ ಒಂದು ಹೆಕ್ಟೇರ್ಗೆ?
ನಾಲ್ಕು ಎಕರೆ ತಾನೆ?
ಹಾಂ, ಅಲ್ಲೂ ನೂರು ಎಕರೆ. ಹುಡುಗ ಇಲ್ಲೇ ಹುಚ್ಚು ಓದ್ಬಿಟ್ಟು ಹೋಯ್ತು ಕತೆ ಹುಡುಗ.
ಎಷ್ಟಾಯ್ತು ಇದು ಅಂತ ಹೇಳಿದ್ ನೀವು ಅವಾಗ?
ನೂರು ಎಕರೆ
ಎಷ್ಟು ಹಾಕಿದ್ರು ಹೋದ್ ಸರಿ?
ಎಲ್ಲ ಕಂಪ್ಲೀಟು.
ಎಷ್ಟು ಕಿಲೋಮೀಟರ್ ಆಗುತ್ತೆ?
ಯಾರಿಗೆ ಗೊತ್ತು,
ಅಲ್ಲಿ ಅಪ್ರಾಕ್ಸ್ ಆಗಿ ಹೇಳಿ.
ಇದೆಲ್ಲ ಲೆಕ್ಕ ಹೇಳೋಕ್ಕಾಗತ್ತಾ?
ಇಷ್ಟು ಎಕರೆಗೆ ಇಷ್ಟು ಕಿಲೋಮೀಟರ್ ಆಗ್ಬೋದು ಅಂತ ಹೇಳೋಕ್ಕಾಗಲ್ವಾ?
ಹಾಂ ಹಾಂ ಅಂದರೆ ಓಡಾಡೋದು ಒಂದು ಎಕರೆ ರೌಂಡ್ ಹಾಕೊಂಬಂದ್ಬಿಟ್ರೆ ಒಂದೇ ಸಲ ಮುಗಿದೋಗುತ್ತೆ ನೂರು ಎಕರೆನ. ಬಟ್ ಇದು ಒಳಗಡೆ ಎಲ್ಲ ಸುತ್ತಬೇಕು. ವಾವ್, ಇಲ್ಲಿ ಇದು ನನಗಿಷ್ಟ ಇದು.
ಒಬ್ಬ ಇಲ್ಲೆಲ್ಲ ಇದ್ರ ಒಳಗೆಲ್ಲ ಹೋಗಿ ಕೂತಿದ್ವಿ ತಾನೇ, ಈಗ ನೋ ಎಂಟ್ರಿ ಹಾಕ್ಬಿಟ್ಟವ್ರೆ.
ಹಾಂ, ಅಂದರೆ ಅಂದರೆ ಇವಾಗ ಪ್ಲಾಂಟ್ ಮಾಡಿದ್ದಾರೆ ಹೊಸದಾಗಿ. ಸರಿ, ಮುಟ್ಟಬಾರ್ದು, ಅದೊಂಥರ ಏನೋ ಅಟ್ಯಾಕ್ ಆಗಿರಬೇಕು.
ಸಿಲ್ವರ್ ಸಿಲ್ವರ್
ಹಾಂ, ಕ್ಯಾಕ್ಟಸ್.
ಅದು ಸಖತ್ತಾಗಿದೆ ಅಲ್ವಾ ಅದು ಶೋ ಗಿಡಕ್ಕೆ ಮನೇಲಿ ತುಂಬ ದಿನ ಒಳ್ಳೆ ಪ್ಲಾಸ್ಟಿಕಲ್ಲಿ ಮಾಡಿರೋ ಥರ ಇದೆ.
ಚೆನ್ನಾಗಿದೆ ಅದೇ ಒಂಥರ ಫುಲ್ ಹೂವು ಥರ ಕಾಣಿಸ್ತು.
ಹಾಂ ನೋಡಿ, ಇದು ಫುಲ್ಲು ಲೋಟಸ್, ಫುಲ್ ಒಳ್ಳೆ ಲೋಟಸ್ ರೀತಿ ಕಾಣುತ್ತಲ್ಲ, ನನಗಿದು ಇಷ್ಟ ಆಯಿತು.
ಹಾ, ಚೆನ್ನಾಗಿದೆ ಅದು.
ಬೋನ್ಸಾಯ್ ವೆರೈಟೀಸ್. ಅಣ್ಣ ಎಷ್ಟು ಎಷ್ಟು ಅಣ್ಣ?
ನಂಗೆ ಈ ಗಿಡ ಬೇಕು.
ಹತ್ತು ರೂಪಾಯಾ?
ಎಲ್ಲ ಹತ್ತು ರೂಪಾಯಿ.
ಅದು ಮೂವತ್ತು ರೂಪಾಯಿ.
ಮೊದಲು ಹೂವೇ ಇಲ್ಲ, ಅದಕ್ಕೆ ಮೂವತ್ತಂತಿರಲ್ಲ ನಡ್ರಿ ಸುಮ್ನೆ.
ಹೂವು ಇಲ್ಲದಕ್ಕೆ ಬೆಲೆ ಜಾಸ್ತಿ.
ಜೊತೆಲೆ ಕರ್ಕೊಂಬತ್ತಿದ್ಯಾ?
ಹಾಕೊಂಡ್ಬಿಟ್ರೆ
ಸಿಲ್ಕ್ ಟ್ರೀಟ್ಮೆಂಟ್. ಹಾಂ, ಮೇಲೆ ಹೋಗ್ಬಿಟ್ಟು ಬರೋಣ. ಹತ್ತಣ ಆಪಿಲ್ಲ ವಯನಾಟ್ ಅಂತೀಯಾ? Italian garden.
ನಾವು ಏಟ್ ಹಂಡ್ರೆಡ್ ಮೀಟರ್ ಅಲ್ಲ ಡೂಡ್, ನಾವು ಅವ್ನು ಕರೆದ್ಬಿಟ್ಟು
ಕೂಗಿದ್ರು ಹಿಂಗೆ ಬತ್ತಿ.
ಅವ ಡ್ರೆಸ್ ತೂಕಿ ನಡ್ಕೊಂಡು ಹೋಗ್ತಾನ.
ನಡೀತಾ ಇರ್ಬೇಕು, ಸುಸ್ತಾಗಿ ನಿಲ್ಸ್ಬಾರ್ದು. ಅವಾಗಲೇ ಇನ್ನೂ ಜಾಸ್ತಿ ಸುಸ್ತಾಗೋದು. ಸುಮ್ಮನೆ ಒಂದೇ ರಿದಮಲ್ಲಿ ನಡೀತಾ ಇರಿ ನಿಧಾನ.
ವಾವ್,
ಅಲ್ಲಿ ಗಿಂಬಲ್ ತಗೋಬೇಕಿತ್ತು ನೀನು, ಬರೀ ಇದ್ರ ಜಾಗ ಸಖತ್ತಾಗಿತ್ತು ಗಿಂಬಲ್ ಅಲ್ಲಿ ನೋಡಿದ್ರೆ.
ಇವತ್ತು ಎಷ್ಟು ಜನ ವಿಸಿಟ್ ಮಾಡಿರ್ಬೋದು? ಪರ್ ಹೆಡ್ ಹಂಡ್ರೆಡ್ ರುಪೀಸು. ಈ ಮರಗಳೆಲ್ಲ ಎಷ್ಟು ವರ್ಷ ಆಗಿರ್ಬೋದು, ಇಷ್ಟಿಷ್ಟು ದೊಡ್ಡ ಮರಗಳು ನೋಡಲ್ಲ. ಅದ್ರ ಅಡೀಲಿ ಹೋಗ್ಬಿಟ್ಟು ಬಗ್ಗಿ ಎತ್ತಿ ಹಿಂಗೆ ಕತ್ತೆತ್ ನೋಡು, ಎಷ್ಟು ಎತ್ತರ ಇದೆ ಗೊತ್ತಾ ಮರ ಇದು.
ವಿಡಿಯೋ ಮಾಡ್ತೀನಿ.
ಹ್ಞೂ
ಹಿಂಗೆ ಹೊಟ್ಟೆ ಹಸಿತಾದ ಫಸ್ಟ್ ಸ್ಟೇ ಹೊಡ್ಬಿಡೋಣ.
ರಾತ್ರಿಗೆ
ಅಲ್ವಾ? ಒಳ್ಳೆ ನಮ್ಮದು ನರಮಂಡಲ ಹರಡ್ಕೊಂಡಿರ್ತಲ್ಲ, ಹಂಗೆ ಹರಡ್ಕೊಂಡಿದ್ದಾವೆ ನೋಡಿ. ಮರ ಗಿಡಗಳನ್ನ ಹಾಕಿದ್ರೆ ಇದು ಮಣ್ಣು ಇದಾಗಲ್ಲ ಅಂತಾರಲ್ಲ, ಹೆಂಗೆ ಹಿಡ್ದಿಟ್ಕೊಂಡಿದ್ದಾವೆ ನೋಡು, ಸವಕಳಿ ಆಗಲ್ಲ ಅಂತ. ಏನು ಹಾಂ ಹಾಂ ಅಂದರೆ ಇದು ಬೇಸಿಗೆಯಲ್ಲಿ ಬಂದರೆ ವರ್ತ್ ಅನಿಸುತ್ತೆ.
ಜಾಸ್ತಿ ಆಯ್ತು ಅನ್ನಿಸ್ತದೆ ಇನ್ನೂರು ರೂಪಾಯಿ ಜಾಸ್ತಿ ಆಯ್ತು.
ಯಾಕೆ ಹೇಳು? ಫುಲ್ ಕೋಲ್ಡ್ ಇರುತ್ತೆ, ಬೆ ಹೊರಗಡೆ ಎಲ್ಲ ಸೆಕೆ ಇರುತ್ತೆ, ಇಲ್ಲಿ ಫುಲ್ ತಣ್ಣಗಿರುತ್ತೆ. ಬರೀ ಎಂಟ್ರೆನ್ಸ್ ಫೀಸೇ ಹೋಗುತ್ತೆ ಎಲ್ಲ ಕಡೆ. Hundred
ಹ್ಞೂ
ಆ ಒಂದು
parking charge, entrance fees ಇದೆರಡು.
ಸಾವಿರದ ಮೇಲೆ ತೆಗಿಬೋದು.
parking fees, entrance fees, parking fees, entrance fees.
ಬನ್ನಿ, ಫಾಸ್ಟಾಗಿ ಮಳೆ ಬರ್ತಾ ಇದೆ.
ಬರಲಿ ಬಿಡು, ಇನ್ನೇನು ಎಕ್ಸಿಟ್ ಅಲ್ಲ.
ಹೆಂಗಿದಾವೆಲ್ಲ ಮರಗಳು.
ಹ್ಞೂ, ತುಂಬ ಹಳೆ ಮರಗಳು. ಹಾಂ ಹಾಂ, ಪಕ್ಕಾ ಊಟಿ ವೆದರು. ಹಾಂ, ಊಟಿ ಅಂದರೆ ಊಟಿ ವೆದರು ಅಲ್ಲ, ಇದೇ ನಿಜವಾದ ವೆದರ್ ಅಂತ ಇಲ್ಲಿದು.
ಊಟಿನ ತಾನೇ ಅದು.
ಫುಲ್ ಬೇಸಿಗೆಯಲ್ಲಿ ಬಂದರೆ ಹಿಂಗೆ ಅನ್ಸಲ್ಲ ಅಂತ.
ಹ್ಞೂ
ಆ ಮರಗಳು ನೋಡಿ ಹೆಂಗಿದೆ, ಅಬ್ಬ ಅಬ್ಬ ಫುಲ್. ಹಬ್ಬ ಇಲ್ಲೊಂದು ನೋಡು, ಈ ಟ್ರೀ ಎಷ್ಟೇ ಹೈಟ್ ಇದೆ. ಹೂ, ಅಬ್ಬಬ್ಬಬ್ಬಬ್ಬ.
ಏನು ಇಟ್ಟಿದೆಯಲ್ಲ.
ನೋಡಿ ರೈಟ್ ಸೈಡ್ ಫುಲ್.
ಫೈನಲಿ ಇವತ್ತಿನ ಡೇನ ಇಲ್ಲಿ ಕ್ಲೋಸ್ ಮಾಡ್ತಾ ಇದೀವಿ. ಟ್ರಿಪ್ ಮುಗಿಸ್ಕೊಂಡು ಬಂದಿದ್ದೀವಿ ನೋಡಿ. ನನ್ನ ಹಿಂದ್ಗಡೆ ಕಾಣಿಸ್ತಾ ಇದೆಯಲ್ಲ, ಇದೇ ಹೋಮ್ ಸ್ಟೇ ಬುಕ್ ಮಾಡಿರೋದು. ಫೈನಲಿ ಬಂದಿದ್ದೀವಿ ನೋಡಿ. ಈಗ ಹೋಮ್ ಸ್ಟೇ ತೋರಿಸ್ತೀನಿ, ಚೆನ್ನಾಗಿದೆ. ಹೆಂಗಿದೆ ಗೊತ್ತಿಲ್ಲ ಇನ್ನೂ. ಶ್ರೀ ವೆಂಕಟೇಶ್ವರ, ನೈಸ್. ಹೋಗ್ಬಿಟ್ಟು ನೋಡಿಕೊಂಡು ಚೆನ್ನಾಗಿದ್ರೆ ನಿಮಗೆ ಅದರ ರಿವ್ಯೂಸ್ ಏನಂತ ಹೇಳ್ತೀನಿ. ಒಳಗೋಗಿ ನೋಡೋಣ. ಕಳಿಸ್ದಾಗ ಚೆನ್ನಾಗಿತ್ತು, ಹೋಗೋಣ ಬನ್ನಿ, let's go. ಗಾಡಿ ಹಾಕೋಕ್ಕೆ ಪಾರ್ಕಿಂಗ್ ಕೂಡ ಇದೆ.
ಏ ಸುಮ್ಮನೆ ತೆಗಿವೆ ರವೆ ತಗೊಂಡ್ಬಿಟ್ಟು ಉಪ್ಪಿಟ್ಟು ಮಾಡ್ತಾರೆ. ಯಾಕೆ ಇಷ್ಟ ಬೆಸ್ಟ್ ಉಪ್ಪಿಟ್ಟು.
ಸ್ಟೇ ಏನು ಉಪ್ಪಿಟ್ಟು ಮಾಡ್ತೀರಾ ನೈಟ್ಗೆ?
ಯಾರ್ಯಾರಿಗೆ ಏನೇನ್ ಬೇಕು ಅದನ್ನ ಹೊರಗಡೆಯಿಂದ ತಗೊಂಡ್ ಬನ್ನಿ ಅಷ್ಟೇನೆ.
Chicken fry.
ನಾವು ಚಿಕನ್ ತಿನ್ನಲ್ಲ.
ವೆಜ್ ಹೋಗಿ.
ವಿಡಿಯೋಗೋಸ್ಕರ ಎದುರ್ಕೊಟ್ರು.
ಏಯ್, ಈ ಕಾಲಲ್ಲೇ ಫ್ರೆಶ್ ಅಪ್ ಮಾಡ್ಕೊಳ್ಬೇಕು.
ಹ್ಞೂ, ಯಾರು ವೆಜ್ಜು ನಾನ್ ವೆಜ್ ಯಾರು ತಿನ್ಕೊಳ್ಳಿ. ನೋಡಿ ರೂಮ್ಸು ಸ್ಟೇ ಚೆನ್ನಾಗಿದೆ. ಓ, ಇಲ್ಲಿ ಡಬಲ್ ಬೆಡ್ ಇದೆ ಗುರು.
ಹ್ಮ್
I think individual room ಕೊಡ್ತಾರೆ.
ಓ, ಬೇಜಾನ್ ಇದೆ. ಇದು ಡಬಲ್ ಬೆಡ್ಡು,
ಒಂದು ಹತ್ತು ಜನ ಹದಿನೈದು ಜನ ಆರಾಮಾಗಿ ಇರ್ಬೋದು.
ಇದು ಸಿಂಗಲ್ಲು.
ಆರಾಮಾಗಿರ್ಬೋದು ಕರಂ ಆರಾಮಾಗಿ.
ಎರಡು ಎರಡು ನಾಲ್ಕು, ಎರಡು ಆರು, ಎರಡು ಎಂಟು, ಎರಡು ಹತ್ತು.
ಏ ಮೂರು ಕಾರ್ ಮೂರು ಕಾರಲ್ಲಿ ಬಂದರೂ ಇರ್ಬೋದು.
ಎಂಟು ಎಂಟರ ಜಾಗದಲ್ಲಿ ಒಂದೊಂದು ಹನ್ನೆರಡು ಜನ ಅಂತೂ ಆರಾಮಾಗಿ
ನಾಲ್ಕಾ, ಎರಡು ಆರ, ಎರಡು ಎಂಟ, ಎರಡು ಹತ್ತ,
ಅಲ್ಲೂ
ಹನ್ನೆರಡು ಜನ
ಮೂರು.
ಇದೆಯಲ್ಲ, ಇಲ್ಲೂ ನಾಲ್ಕು, ಇಲ್ಲೂ ನಾಲ್ಕು.
ಆರಾಮಾಗಿ ಜನ ಇಪ್ಪತ್ತು ಜನ ಬಂದ್ರಂತೂ ಐದು ಸಾವಿರ ಬಿಟ್ಟರು ಲಾಸ್ ಆಗಲ್ಲ.
ಓ,
ಹ್ಮ್ ಏನೋ ಒಬ್ಬೊಬ್ರು ಐನೂರು ರೂಪಾಯಿ ಬಿಡೋದಿಲ್ಲ.
ಟಾಯ್ಲೆಟು ಕ್ಲೀನ್ ಇದೆ, ನೀಟಾಗಿದೆ, ವಾಶ್ರೂಮ್ ನೀಟಾಗಿದೆ, ಬೆಸ್ಟು. ನಾನು ಬೇಕಿದ್ರೆ ಇವ್ರದ್ದು ನೋಡಿ ಕಿಚನ್ ಇದೆ, ಏನಾದರೂ ನಾವು ರೆಡಿಮೇಡ್ ಫುಡ್ ಮಾಡ್ಕೋಬೋದು. ಇಂಡಕ್ಷನ್ ಸ್ಟವ್ ಕೊಟ್ಟಿದ್ದಾರೆ. ರನ್ನಿಂಗ್ ಕಂಡೀಷನಲ್ಲಿ ಇದೆಯಾ ಗೊತ್ತಿಲ್ಲ. ಚೆನ್ನಾಗಿದೆ ಅಲ್ವಾ ವಿಲ್ಲಾ? ಸೂಪರಾಗಿದೆ. ಹುಡುಗರು ಪ್ಲ್ಯಾನ್ ಮಾಡ್ತಾವ್ರೆ ರಾತ್ರಿಗೆ ಏನು ಮಾಡೋದು ಅಂತ. ಹೋಣ.